ಹೊಸ ದಂಪತಿಗಳು ಮಕ್ಕಳು ಮಾಡುವ ಸಂಭೋಗ ಮಾಡುವ ಮುನ್ನ, ಅಂದರೆ ಯಾವ ಸಮಯದಲ್ಲಿ ಲೈಂಗಿಕ ಸಂಪರ್ಕ ಮಾಡಿದರೆ ಗರ್ಭಧಾರಣೆಯಾಗುವುದು, ಇಲ್ಲಿ ಕೆಲವು ನೆನಪಿಡಬೇಕಾದ ವಿಷಯಗಳು. ಒಂದು, ಗರ್ಭಧಾರಣೆಯಾಗಬೇಕಾದರೆ ಮಹಿಳೆಯರಲ್ಲಿ ಅಂಡಾಣು ಬಿಡುಗಡೆಯಾಗುವ ಸಮಯದಲ್ಲಿ ಲೈಂಗಿಕ ಸಂಪರ್ಕ ಮಾಡುವುದು ಸೂಕ್ತ ಕಾಲ. ಕೆಲ ದಂಪತಿ ಮೊದಲ ಪ್ರಯತ್ನದಲ್ಲಿಯೇ ಪೋಷಕರಾಗುತ್ತಾರೆ. ಕೆಲ ಮಂದಿ ತಿಂಗಳು, ವರ್ಷಗಳೇ ಕಳೆದರೂ ಮಕ್ಕಳು ಪಡೆಯಲು ಸಾಧ್ಯವಾಗುವುದಿಲ್ಲ. ಅದರಲ್ಲೂ ಇಂದಿನ ಕಾಲದಲ್ಲಿ ಜನರು ಈ ಸಮಸ್ಯೆಯನ್ನು ಸಾಮಾನ್ಯವಾಗಿ ಎದುರಿಸುತ್ತಿದ್ದಾರೆ. ಈ ವಿಚಾರವಾಗಿ ದಂಪತಿ ವೈದ್ಯರನ್ನು ಭೇಟಿಯಾಗುವ ಬದಲು ಕೆಲ ಪ್ರಯತ್ನಗಳನ್ನು ಮಾಡುವುದೇ ಉತ್ತಮ. ಒಂದು, ಮೊದಲಿಗೆ ಇಬ್ಬರು ಸ್ವಚ್ಛವಾಗಿ ಸ್ನಾನ ಮಾಡಿ. ಎರಡು, ನಿರಾಳ ಮನಸ್ಥಿತಿ ಇರಲಿ. ಮೂರು, ಬೆಡ್ರೂಮ್ ಸ್ವಚ್ಛವಾಗಿರಲಿ. ನಾಲ್ಕು, ಒಂದು ಲೋಟ ಬಾದಾಮಿ ಹಾಲನ್ನು ಇಬ್ಬರೂ ಕುಡಿಯರಿ. ಐದು, ಅವಸರ ಬೇಡ, ನಿಧಾನ ಕ್ರಿಯೆ ಉತ್ತಮ. ಆರು, ದೇಹ ಮೀಲನವನ್ನು ಆನಂದಿಸಿ. ಏಳು, ಮುಜುಗರ ಬೇಡ, ಅದು ಒಂದು ಕರ್ತವ್ಯ. ಎಂಟು, ಸಾಯಂಕಾಲ ಸಮಯದಲ್ಲಿ ದಂಪತಿಗಳು ಸಂಭೋಗ ಮಾಡಬಾರದು. ಈ ತಪ್ಪಾದರೆ ಕೆಟ್ಟ ಗುಣದ ಮಕ್ಕಳು ಜನಿಸುತ್ತಾರೆ ಎಂದು ಶಾಸ್ತ್ರದಲ್ಲಿ ತಿಳಿಸಿದ್ದಾರೆ. ಒಂಬತ್ತು, ಹೆಂಗಸರು ಮುಟ್ಟಾದಾಗ ಮುಟ್ಟಿನ ಅವಧಿ ಮುಗಿಯುವವರೆಗೂ, ಅಂದರೆ ಐದು ದಿನದವರೆಗೂ ಯಾವುದೇ ಕಾರಣಕ್ಕೂ ದಂಪತಿಗಳು ಸಂಭೋಗ ಮಾಡಲೇಬಾರದು ಎಂದು ನಿಮ್ಮ ಹಿರಿಯರು ತಿಳಿಸಿದ್ದಾರೆ, ನೆನಪಿಡಿ. ಹತ್ತು, ದಂಪತಿಗಳು ಕತ್ತಲಲ್ಲಿ ಸಂಭೋಗ ಮಾಡಿದರೆ ಜೀವನದಲ್ಲಿ ದಾರಿದ್ರ್ಯ ಕಾಡುತ್ತದೆ. ಅಷ್ಟೇ ಅಲ್ಲದೆ ಮಕ್ಕಳು ಸಹ ದಾರಿದ್ರ್ಯ ಅನುಭವಿಸುತ್ತಾರೆ. ಲಕ್ಷ್ಮೀ ನೆಲೆಸಿರೋದಿಲ್ಲ ಎನ್ನುತ್ತಾರೆ ನಿಮ್ಮ ಹಿರಿಯರು. ಹನ್ನೊಂದು, ಇನ್ನು ಗಂಡಸರು ಸಂಭೋಗ ಮಾಡಿದ ನಂತರ, ಅಂದರೆ ಬೆಳಗ್ಗೆ ಎದ್ದ ನಂತರ ಕಡ್ಡಾಯವಾಗಿ ತಲೆ ಸ್ನಾನ ಮಾಡಲೇಬೇಕು. ಹನ್ನೆರಡು, ಆರೋಗ್ಯದ ದೃಷ್ಟಿಯಿಂದ ಹೆಂಗಸರು ಪ್ರತಿ ಬಾರಿ ಸಂಭೋಗದ ನಂತರ ಸ್ನಾನ ಮಾಡಬೇಕು ಮತ್ತು ವಾರಕ್ಕೊಮ್ಮೆ ತಲೆ ಸ್ನಾನ ಮಾಡಿದರೆ ಸಾಕು. ಹದಿಮೂರು, ಆ ಸಮಯದಲ್ಲಿ ಇಬ್ಬರ ಮನಸ್ಸು ಶಾಂತವಾಗಿರಬೇಕು. ಹದಿನಾಲ್ಕು, ಯಾವುದೇ ರೀತಿಯ ಕಿರಿಕಿರಿ, ಕೋಪ, ತಾಪ ಇರಬಾರದು. ಹದಿನೈದು, ಕ್ರಿಯೆ ಮಾಡುವ ಮುನ್ನ ಮೂತ್ರ ವಿಸರ್ಜನೆ ಮಾಡಲೇಬೇಕು. ಹದಿನಾರು, ವಾಸ್ತವವಾಗಿ ಹೇಳುವುದಾದರೆ ಗರ್ಭಧಾರಣೆಯಾಗಬೇಕಾದರೆ ಲೈಂಗಿಕ ಕ್ರಿಯೆಯೊಂದೇ ಸಾಕು. ಆದರೆ ಎಷ್ಟು ಬಾರಿ ಮಾಡಬೇಕು, ಯಾವಾಗ ಮಾಡಬೇಕು, ಯಾವ ಭಂಗಿಯಲ್ಲಿ ಮಾಡಬೇಕು ಎಂಬ ಬಗ್ಗೆ ವೈಜ್ಞಾನಿಕ ಅಧ್ಯಯನಗಳಿವೆ. ಅದನ್ನು ಪಾಲಿಸಿದರೆ ಬೇಗ ಮಹಿಳೆಯರು ಬೇಗ ಗರ್ಭಧಾರಣೆ ಆಗುವ ಸಾಧ್ಯತೆ ಇದೆ. ಹದಿನೇಳು, ಸಾಕಷ್ಟು ದಂಪತಿ ಪೋಷಕರಾಗಲು ಪ್ರಯತ್ನಿಸುವಾಗ ತಿಂಗಳಿಗೆ ಹದಿಮೂರು ಬಾರಿ ಲೈಂಗಿಕತೆಯನ್ನು ಹೊಂದಿರುತ್ತಾರೆ. ಹದಿನೆಂಟು, ಅನೇಕ ತಜ್ಞರ ಪ್ರಕಾರ ದಂಪತಿಗಳು ಪೋಷಕರಾಗಲು ಪ್ರಯತ್ನಿಸುವಾಗ ದಿನಕ್ಕೆ ಒಂದಕ್ಕಿಂತ ಹೆಚ್ಚು ಬಾರಿ ಮಿಲನವನ್ನು ಹೊಂದಬಾರದು. ನೀವು ಹಲವಾರು ಬಾರಿ ದೈಹಿಕ ಸಂಪರ್ಕ ಹೊಂದಿದರೆ ನೀವು ಪೋಷಕರಾಗಬಹುದು ಎಂಬುದು ಕಟ್ಟಕತೆ. ಹತ್ತೊಂಬತ್ತು, ವಾಸ್ತವವಾಗಿ ಹೇಳುವುದಾದರೆ ಆಗಾಗ ಸಂಭೋಗದಲ್ಲಿ ತೊಡಗುವುದರಿಂದ ಆರೋಗ್ಯಕರ ವೀರ್ಯದ ಸಂಖ್ಯೆ ಕಡಿಮೆಯಾಗುತ್ತದೆ. ಗರ್ಭಧರಿಸಲು ಪ್ರಯತ್ನಿಸುತ್ತಿರುವ ದಂಪತಿಗಳು ಪ್ರತಿ ಎರಡು ದಿನಗಳಿಗೊಮ್ಮೆ ಮಿಲನ ಹೊಂದುವುದರಿಂದ ಪ್ರಯೋಜನ ಪಡೆಯಬಹುದು. ಇದನ್ನು ಪ್ರಯತ್ನಿಸಿದ ದಂಪತಿಗಳು ಗರ್ಭಧರಿಸುವ ಸಾಧ್ಯತೆ ಹೆಚ್ಚಿರುತ್ತದೆ.